ಯಾವ ಕಾರಣಕ್ಕೂ ಕೂಡ ಮಾಧ್ಯಮದವರು ಯಾಕಂತಂದರೆ ನೀವು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಪ್ರಜಾಪ್ರಭುತ್ವ ಉಳಿಬೇಕಲ್ಲ ಸಮಾಜ ಉಳಿಬೇಕಲ್ಲ ಜನರು ಉಳಿಬೇಕಲ್ಲ ತರೀಕೆರೆಯವರು ಹೇಳಿದರು ಈಗ ನಮ್ಮ ಮುಂದಿನ ಚುನಾವಣೆಗೆ ಯೋಚನೆ ಮಾಡೋರು ರಾಜಕಾರಣಿ ಹತ್ತು ವರ್ಷ ಇನ್ನೊಂದು ವರ್ಷ ನೂರು ವರ್ಷ ಒಂದು ಸಾವಿರ ವರ್ಷಕ್ಕೆ ಯೋಚನೆ ಮಾಡೋರು ಈ ಸಮಾಜ ಹೆಂಗೆ ಇರಬೇಕು ಅಂತ ಮಾಡಿ ಮುತ್ಸದ್ದಿ ಅಂತ ಅಲ್ವಾ ನೀವು ಈ ಯಾವ ಪಕ್ಷಗಳು ಏನು ಮಾಡ್ತವೆ ಇದನ್ನು ಮಾಡ್ಬಾರ್ದು ಮತ್ತು ಇವರು ಸಾಯಿ ಸಾಯಿನಾಥ್ ಅವರು ಪೇಯ್ಡ್ ನ್ಯೂಸ್ ಯಾವ ಕಾರಣಕ್ಕೂ ಆಗ್ಬಾರ್ದು ಅಲ್ವಾ ಅದಕ್ಕೆ ನಾವು ಕಾನೂನು ತರ ಕೊರಟಿದ್ದೀವಿ ನಾವು ಈಗ ಸುಳ್ಳು ಸುದ್ದಿಗಳನ್ನು ಮಾಡ್ತಕ್ಕಂಥದಕ್ಕೆ ದ್ವೇಷದ ಭಾಷಣ ಮಾಡ್ತಕ್ಕಂಥವ್ರಿಗೆ ಒಂದು ಕಾನೂನು ತರೋಣ ಅಂತ ಹೊರಟಿದ್ದೀವಿ ನಾನು ಮೊನ್ನೆ ಪೊಲೀಸ್ ಕಾನ್ಫರೆನ್ಸ್ನಲ್ಲಿ ಹೇಳಿದೆ ಎಲ್ಲ ಅಧಿಕಾರಿಗಳಿಗೆ ಹೇಳಿದೆ ದ್ವೇಷದರ ಭಾಷಣ ಮಾಡೋರು ಸುದ್ದಿ ಮಾಡ್ತಕ್ಕಂಥವ್ರು ಆಮೇಲೆ ಎಂತಿದು ಹಾಂ ಸ್ಪೀಚ್ ಹೇಟ್ ಸ್ಪೀಚ್ ಅದು ದ್ವೇಷದ ಭಾಷಣ ಅಂತಲೇ ಕನ್ನಡದಲ್ಲಿ ಅದಕ್ಕೆ ಹಾಂ அதுக்கே சுவோமோட்டோ கேஸ் எல்லாம் போலீஸ் நவ் கம்ப்ளேண்ட் கொடுப்பது அகத்த இல்ல ஏ வாக்கி டாக் பண் மா நான் ಭಾಳ ಗಂಭೀರವಾಗಿ ಚರ್ಚೆ ಮಾಡುವಾಗ ಅವನು ವಾಕಿಟಾಕಿ ಆಚೆಗೆ ಹೋಗಿ ಮಾತಾಡಪ್ಪ ಮಾತಾಡಬೇಡ ಅಂತಲೂ ಹೇಳೋಕ್ಕಾಗಲ್ಲ ಹೊರಗೆ ಹೊರಗಡೆ ಹೋಗಲಿ ಈಗ ಯಾವುದೇ ನೀವು ವಿಚಾರ ಇಡಬೇಕಾದ್ರೆ ನಿರ್ಭೀತಿಯಿಂದ ಇಡಬೇಕು ಆಮೇಲೆ ಊಹೆಗಳ ಮೇಲೆ ಮಾಡೋದು ಮಾತಾಡೋದು ಭಾಳ ಜಾಸ್ತಿ ಆಗ್ಬಿಡದೆ ಊಹಾ ಊಹೆ ರಾಜಕೀಯ ಜಾಸ್ತಿ ಆಗ್ಬಿಡದೆ ಯಾರೋ ಒಂದು ಸ್ಟೇಟ್ಮೆಂಟ್ ಕೊಟ್ಟರೆ ಅದಕ್ಕೆ ಪರ ವಿರೋಧ ಪರ ವಿರೋಧ ಅದು ಹಿಂಗೆ ಊಹೆಗಳ ಊಹೆಗಳು ಮಾಡ್ಕೊಳ್ಳೋದು ದಿಸ್ ವೆರಿ ಡೇಂಜರಸ್ ಡೆವಲಪ್ಮೆಂಟ್ ಐ ಟೆಲ್ ಇನ್ವೆಸ್ಟಿಗೇಟ್ ಮಾಡಿ ಇನ್ವೆಸ್ಟಿಗೇಷನ್ನಲ್ಲಿ ಒಂದೊಂದು ಸಾರಿ ಸತ್ಯ ಗೊತ್ತಾಗದೇ ಇರ್ಬೋದು ಮಾಡಿ ಬಟ್ ಸೀರಿಯಸ್ಸಾಗಿ ನೀವು ಅಟೆಂಪ್ಟ್ ಮಾಡಿದ್ದೀರಿ ಅಂತ ಆಗತ್ತೆ ಅದು ಊಕೇನು ಸತ್ಯನೂ ಪತ್ತೆ ಹಚ್ಚಕ್ಕೆ ಹೋಗಲ್ಲ ಇನ್ವೆಸ್ಟಿಗೇಷನ್ನೂ ಮಾಡೋಕ್ಕಾಗಲ್ಲ ಆಮೇಲೆ ಸುಮ್ಮನೆ ಸುದ್ದಿಗಳನ್ನು ಬಿಟ್ಬಿಡೋದು ತೈಗಿ ಏನೇ ಸುಳ್ಳು ಸುದ್ದಿ ಮಾಡ್ತಾಯಿದ್ದೀಯ ಅಂತ ಆಮೇಲೆ ಬದಲಾಯಿಸ್ಬಿಡೋದು ಯಾವ ಥರ ಜರ್ನಲಿಸಮ್ ಇದು ಇದಕ್ಕೆಂಥ ಮೀಡಿಯಾ ಅಂತ ಕರಿಬೇಕು ಇದಕ್ಕೆ ಈ ಥರ ಆಗಬಾರ್ದು ಜರ್ನಲಿಸಮ್ ಇದರಿಂದ ಸಮಾಜದ ಬೆಳವಣಿಗೆ ಆಗಲ್ಲ ನಿಮ್ಗೆ ಉಪಯೋಗ ಆಗ್ಬೋದು ಸಮಾಜದ ಬೆಳವಣಿಗೆ ಆಗಬೇಕಲ್ಲ ನಾವೆಲ್ಲ ಯಾಕೆ ಇರೋದು ಸಮಾಜದ ಸಮಾಜಕ್ಕೆ ಕೆಲಸ ಮಾಡೋಕ್ಕಲ್ಲ ಇರೋದು ಮಾಧ್ಯಮ ಯಾಕೆ ಇರೋದು ಸಮಾಜದ ಕೆಲಸ ಮಾಡೋಕ್ಕಲ್ಲ ಇರೋದು ನಾನು ಯಾವಾಗಲೂ ಕೂಡ ಪ್ರಜಾಪ್ರಭುತ್ವದಲ್ಲಿ ಬಲವಾದಂಥ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ಮಾಧ್ಯಮ ಸ್ವತಂತ್ರವಾಗಿರಬೇಕು ಸ್ವತಂತ್ರವಾಗಿ ಆಲೋಚನೆ ಮಾಡಬೇಕು ನಿರ್ಭೀತಿಯಿಂದ ಕೆಲಸ ಮಾಡಬೇಕು ಅಂತಕ್ಕಂಥದ್ದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ನಾನು ಯಾರಿಗೂ ಯಾವತ್ತೂ ಯಾವ ಪತ್ರಿಕೆಯವನಿಗೂ ಯಾವ ಟಿ ವಿ ಚಾನಲ್ನವ್ರಿಗೂ ಕೂಡ ಫೋನ್ ಮಾಡಲ್ಲ ನನ್ನ ಮೇಲೆ ಸುಳ್ಳು ಸುದ್ದಿ ಬರೆದರೂ ಕೂಡ ಬರ ಮಾಡಲ್ಲ ನೆಹರೂ ಕೂಡ ಇದನ್ನೇ ಇಟ್ಕೊಂಡಿದ್ದರು ನೆಹರು ಸ್ವತಂತ್ರ ಪೂರ್ವದಲ್ಲಿ ಸ್ವತಂತ್ರ ಬಂದ ಮೇಲೆ ಪ್ರಧಾನಿ ಆದ ಮೇಲೆ ಅವರು ಕೂಡ ಇಟ್ಕೊಂಡಿದ್ರು ಯಾಕಂತಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪತ್ರಿಕಾ ಮಾಧ್ಯಮದ ಸ್ವಾತಂತ್ರ್ಯ ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನು ಹೇಳ್ತೀವಿ ಇದನ್ನು ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥ ಪ್ರಯತ್ನ ಆತ್ಮ ವಂಚನೆ ಆಗಬಾರ್ದು ಆತ್ಮಾವಲೋಕನ ಮಾಡ್ಕೋಬೇಕು ಒಂದು ಸಾರಿ ಆಮೇಲೆ ಈ ಪತ್ರಿಕೋದ್ಯಮ ಟಿ ವಿ ಚಾನಲ್ಗಳು ಈ ಮೌಢ್ಯಗಳನ್ನೇ ಜಾಸ್ತಿ ಬೆಳೆಸೋದು ಏನು ವೈಚಾರಿಕತೆ ಇಲ್ವೋ ಹಾಂ ನನಗೊಂದು ಸಾರಿ ಆಶ್ಚರ್ಯ ಆಗುತ್ತೆ ನಾನು ಕಾರ್ ಮೇಲೆ ಕಾಗೆ ಹೋಗ್ತುಟ್ಟಿತ್ತು ಒಂದು ಟಿ ವಿ ಚಾನಲ್ನಲ್ಲಿ ಚರ್ಚೆ ಚರ್ಚೆ ಏನಪ್ಪ ಅದು ಚರ್ಚೆ ಅಂತಂದರೆ ಸಿದ್ದರಾಮಯ್ಯ ನಾನು ಬಜೆಟ್ ಬಹುಶಃ ಜನವರಿ ತಿಂಗಳಿರಬೇಕು ಅನ್ನೋ ಕಾಣಿಸುತ್ತೆ ಮಾರ್ಚ್ನಲ್ಲಿ ಬಜೆಟ್ ಮಂಡಿಸ್ತಾ ಇದ್ದೆ ಸಿದ್ದರಾಮಯ್ಯ ಈ ಬಜೆಟ್ಟೇ ಮಂಡಿಸಲ್ಲ ಅಂತ ಒಂದು ವಾದ ಆಮೇಲೆ ಒಂದು ವೇಳೆ ಬಜೆಟ್ ಮಂಡಿಸಿದ್ರೂ ಕೂಡ ಇನ್ನು ಮೂರು ತಿಂಗಳಲ್ಲಿ ಅವರ ಸರ್ಕಾರ ಕಳ್ಕೊಂಬಿಡ್ತಾರೆ ಅಂತ ಇನ್ನೊಂದು ವಾದ ಇಬ್ಬರು ಪುರೋಹಿತರುಗಳು ಆಮೇಲೆ ಅದಾದ ಮೇಲೆ ನಾನು ಎರಡು ವರ್ಷ ಚೀಫ್ ಮಿನಿಸ್ಟರ್ ಆಗಿದ್ದೆ ನಾನು ಏನು ನೋಡಿ ಎಷ್ಟು ಸುಳ್ಳು ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನ ನಡೀತು ಇಂಥವೆಲ್ಲ ಮಾಡಬೇಕಾ ಇದು ಮಾಧ್ಯಮ ಇದನ್ನು ಮಾಧ್ಯಮದವರು ಅಂತ ಕಲಿಕ ಮಾಧ್ಯಮ ಸುದ್ದಿ ಅಂತ ಹೇಳೋಕ್ಕಾಗತ್ತಾ ಇಂಥ ಸುದ್ದಿಗಳನ್ನೆಲ್ಲ ಪ್ರಕಟ ಮಾಡ್ತಾ ಓದ್ಕೋಬಿಡೋದು ಜನಗಳು ಮುಂದೆ ಇಡ್ತಕ್ಕಂಥ ಪ್ರಯತ್ನ ಮಾಡೋದು ಜನಗಳೆಲ್ಲ ಗೊಂದಲದ ಸಿಕ್ಕಾಕೊಬಿಡ್ತಾರೆ ಇವ್ರು ಹೇಳೋದು ಸರಿನಾ ನಾವು ತಿಳ್ಕೊಂಡಿರೋ ಸರಿನಾ ಅಥವಾ ಸಿದ್ದರಾಮಯ್ಯ ಹೇಳೋ ಸರಿನಾ ಇನ್ನೊಬ್ಬ ಹೇಳ ಸರಿನಾ ಈ ಗೊಂದಲದ ಸಿಗಬಿಡ್ತಾರೆ ಅದಕ್ಕೆ ವಸ್ತುನಿಷ್ಠವಾಗಿ ವಿಚಾರಗಳನ್ನು ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ನಿಮಗೆಲ್ಲ ಸಹಾಯ ಮಾಡೋಣ ಈಗ ಹಳ್ಳಿಗಾರ್ಡಿನಲ್ಲಿ ಇರ್ತಕ್ಕಂಥ ಜರ್ನಲಿಸ್ಟ್ಗಳಿಗೆಲ್ಲ ಬಸ್ ಪಾಸ್ಬೇಕು ಅಂತ ಈ ಶಿವಾನಂದ ಯಾವಾಗಲೂ ನನಗೆ ಹಿಡಿತಿದ್ದ ಆಯಿತಪ್ಪ ಮಾಡ್ಕೊಣ ಅಂತ ಹೇಳಿ ಮಾಡಿಕೊಟ್ಟಿದ್ದೀನಿ ನಾಟದ ನನ್ನ ಪರ್ವ ಬರೀರಿ ಅಂತಲೆಲ್ಲ ಮಾಡಿಕೊಟ್ಟಿರೋದು ನಮ್ಮ ಸರ್ಕಾರದ ಪರ್ವ ಬರೀರಿ ಅಂತಲೆಲ್ಲ ಪಾಪ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಪತ್ರಕರ್ತರು ಕಷ್ಟದಲ್ಲಿದ್ದಾರೆ ಅವ್ರಿಗೆಲ್ಲ ಕಷ್ಟ ಆಗ್ತದೆ ಪಟ್ಟಣಕ್ಕೆ ಜಿಲ್ಲಾ ಕೇಂದ್ರಗಳಿಗೆ ಬರೋದು ತಾಲೂಕು ಕೇಂದ್ರಗಳಿಗೆ ಬರೋದು ಅಂತೇಳಿ ಮಾಡಿಕೊಟ್ಟಿರೋದು ಆಮೇಲೆ ಇನ್ನೊಂದು ಕಾರ್ಯಕ್ರಮ ಏನಪ್ಪ ಅಂತಂದರೆ ಈ ಎಂಥದ್ದು ಮಾಧ್ಯದವ್ರ ಮಾಧ್ಯಮದವರಿಗೆ ವಿಮೆ ಐದು ಲಕ್ಷದವರೆಗೆ ಆರೋಗ್ಯ ಸಂಜೀವಿನಿ ಹತ್ ಐದು ಲಕ್ಷದವರೆಗೆ ನಗದು ರಹಿತವಾದಂಥ ಟ್ರೀಟ್ಮೆಂಟು ಅದನ್ನು ಕೂಡ ಮಾಡಿಕೊಡ್ಬೇಕು ಅಂತ ಮಾಧ್ಯಮದವರು ಕೇಳ್ತಾಯಿದ್ರು ಅದನ್ನು ಮಾಡಿಕೊಂಡಿದ್ದೀವಿ ಇನ್ನೂ ಏನಾದರೂ ಜನಪರವಾದಂಥ ಕಾರ್ಯಕ್ರಮ ಮಾಡ್ಕೋಣ ಆದರೆ ಸುಳ್ಳನ್ನು ಮಾತ್ರ ಬರೆಯಕ್ಕೆ ಹೋಗಬೇಡಿ ಸುಳ್ಳು ಯಾವುದೂ ಸತ್ಯನೇ ಹೇಳೋಕ್ಕಾಗೋದಿಲ್ಲ ಹೇಳಕ್ಕೆ ಕಷ್ಟ ಆಗ್ಬೋದು ಆದರೆ ಗೊತ್ತಿದ್ದೂ ಗೊತ್ತಿದ್ದು ಸುಳ್ಳು ಹೇಳೋಕೋಗಬೇಡಿ ಇನ್ನೊಬ್ರದ್ದು ತೇಜವದ ಮಾಡೋಕ್ಕೋಸ್ಕರ ಹೋಗ್ಬಾರ್ದು ಅಥವಾ ಇನ್ಯಾವುದೋ ಕಾರಣಕ್ಕೋಸ್ಕರ ಮಾಡೋಕ್ಕೆ ಹೋಗ್ಬಾರ್ದು ಅದು ಮಾಡಿದ್ರೆ ಸಮಾಜಕ್ಕೂ ಒಳ್ಳೇದಾಗ್ತದೆ ಜನರಿಗೂ ಒಳ್ಳೇದಾಗ್ತದೆ ಮತ್ತು ನಿಮ್ಮ ವೃತ್ತಿ ಧರ್ಮ ಎತ್ತಿಡ್ದಾಗೂ ಕೂಡ ಆಗ್ತದೆ ಅದನ್ನು ಮಾಡಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದೆ ಬಸ್ ನಾನು ಇನ್ನೂ ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ ಯಾಕಂತಂದರೆ ಬೇರೆ ವಿಚಾರಗಳನ್ನೆಲ್ಲ ಮಾತಾಡೋಕ್ಕೋದ್ರೆ ನನ್ನನ್ನು ಕಾಂಗ್ರೆಸ್ನ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಂತ ಹೇಳಿ ಬಿಂಬಿಸಕ್ಕೆ ಪ್ರಾರಂಭ ಮಾಡಿಬಿಡ್ತಾರೆ ನನಗೆ ಅನಿಸಿದ್ದನ್ನು ಹೇಳಿದ್ದೀನಿ ಈಗ ಇವ್ರು ಹೇಳೋರು ತರೀಕೆರೆಯವರು ಹೇಳೋರು ನೂರ ಎಂಬತ್ತು ರಾಷ್ಟ್ರಗಳಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಇದೆಯಲ್ಲ ಅದರಲ್ಲಿ ನೂರ ಐವತ್ತೊಂದನೇ ಸ್ಥಾನದಲ್ಲಿದ್ದೀವಿ ಅಂತ ನೋಡಿ ಗೊತ್ತಾಯ್ತಾ ಶಿವಾನಂದ ನೂರ ಎಂಬತ್ತು ರಾಷ್ಟ್ರಗಳಲ್ಲಿ ನೂರ ಐವತ್ತೊಂದನೇ ಸ್ಥಾನದಲ್ಲಿದ್ದೀವಿ ಅಂದಮೇಲೆ ನಿಜ ಸುದ್ದಿಗಾಗಿ ಸಮರ ಬೇಕಾಗಿತ್ತಲ್ವ ಹಾಂ ಅಂದರೆ ಸುಳ್ಳು ಹೇಳ್ತಾ ಇದ್ದೀರಿ ಅಂತ ಆಯ್ತಲ್ಲ ಸುಳ್ಳು ಅಂದರೆ ನೀವು ಹೇಳ್ತಾ ನೀವು ನೀವು ಯಾರನ್ನೂ ಹೇಳ್ತಾ ಇಲ್ಲ ನಾನು ಅಂದರೆ ಸುಳ್ಳು ಇದೆಯಲ್ಲ ಅದಕ್ಕೋಸ್ಕರ ನಿಜವಾದ ಸುದ್ದಿಗಾಗಿ ಸಮರ ಅಂತೇಳಿ ಚರ್ಚೆ ನಡೀತಾ ಇರೋದು ಸೊ ಇನ್ ದಿ ಇಂಟ್ರೆಸ್ಟ್ ಆಫ್ ದಿ ಸೊಸೈಟಿ ಇನ್ ದಿ ಇಂಟ್ರೆಸ್ಟ್ ಆಫ್ ದಿ ಪೀಪಲ್ ಇನ್ ದಿ ಇಂಟ್ರೆಸ್ಟ್ ಆಫ್ ದಿ ಡೆಮಾಕ್ರೆಸಿ ನಾವೆಲ್ಲರೂ ಕೂಡ ಸತ್ಯ ಹೇಳಲಿಕ್ಕೆ ಪ್ರಯತ್ನ ಮಾಡೋಣ ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನ ಮಾಡೋಣ ನಿಮ್ಮೆಲ್ಲರಿಗೂ ಶುಭವಾಗಲಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ